ನೆಹರು ಯಾವತ್ತೂ ಕೂಡ ತನ್ನ ಮಗಳ ಸಂಸಾರನ ನೆಮ್ಮದಿಯಾಗಿರೋಕೆ ಬಿಡೋದೇ ಇಲ್ಲ. ಏನಕ್ಕೆ ಅಂದರೆ ನೆಹರುಗೆ ಫಿರೋಜ್ ಗಾಂಧಿ ಅವರನ್ನು ಮದುವೆ ಆಗೋದು ಇಂದಿರಾ ಗಾಂಧಿ ಇಷ್ಟ ಇರಲಿಲ್ಲ. ತನ್ನ ಮಗಳ ಸಂಸಾರದಲ್ಲಿ ಹುಳಿ ಹಿಂಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸಗಳನ್ನು ಮಾಡ್ತಾರೆ. ಫಿರೋಜ್ ಗಾಂಧಿ ಮತ್ತು ಇಂದಿರಾ ಗಾಂಧಿ ಮಧ್ಯೆ ತುಂಬ ಅಂತರ ಬೆಳೆಯೋಕ್ಕೆ ಶುರುವಾಗುತ್ತೆ. ಏನು ನೆಹರೂರವರು ಬಯಸಿದ್ರಲ್ಲ, ಅವ್ರು ಬಯಸ್ದಂಗೆ ಅಲ್ಲಿ ಅಂತರ ಶುರುವಾಗುತ್ತೆ. ಅವರು ದೂರ ದೂರನೇ ಇರ್ತಾರೆ. ಫಿರೋಜ್ ಗಾಂಧಿ ಗಾಂಧಿನ ಮಾಡ್ಕೊಂಡಿದ್ದು ಯಾವುದೇ ರಾಜಕೀಯ ಲಾಭಕ್ಕಲ್ಲ, ಕೇವಲ ಗಾಂಧಿಯವರ ಮೇಲೆ ಇದ್ದ ಅಭಿಮಾನಕ್ಕೋಸ್ಕರ ತನ್ನ ಹೆಸರಿನ ಕೊನೆಯ ಎರಡು ಅಕ್ಷರಗಳನ್ನು ಗ್ಯಾಂಡಿ ಬದಲು ಅವರು ಗಾಂಧಿ ಮಾಡ್ಕೊಳ್ತಾರೆ. rajiv gandhi, ಸಂಜಯ್ ಗಾಂಧಿ, ಇಂದಿರಾ ಗಾಂಧಿ, rahul Gandhi, ಈ ಎಲ್ಲ ಗಾಂಧಿಗಳ ಮಧ್ಯೆ ಎಷ್ಟೋ ಜನರಿಗೆ ಫಿರೋಜ್ ಗಾಂಧಿ ಅವರ ಹೆಸರು ಗೊತ್ತೇ ಇಲ್ಲ ವಿಷಯ. ಇದಕ್ಕೆ ಮೂಲ ಕಾರಣ ಏನು ಗೊತ್ತಾ? ನೆಹರು. ಇದೇ ನೆಹರು ಸರ್ಕಾರದಲ್ಲಿ ಅವರು ಎಂ ಪಿ ಆಗಿದ್ರೂ ಕೂಡ ಸ್ವತಂತ್ರ ಭಾರತದ ಮೊಟ್ಟ ಮೊದಲನೆಯ ಭ್ರಷ್ಟಾಚಾರನ ಬಯಲಿಗೆಳೆದಿದ್ದು ಇದೇ ಫಿರೋಜ್ ಗಾಂಧಿ. ಅದೇ ಫಿರೋಜ್ ಗಾಂಧಿಯ ವಂಶಸ್ಥರು ಏನಿದ್ದಾರೆ ಇವತ್ತು, rahul Gandhi, sonia gandhi, ಪ್ರಿಯಾಂಕಾ ಗಾಂಧಿ, ದುರದೃಷ್ಟವಶ ಭ್ರಷ್ಟಾಚಾರನೇ ತಮ್ಮ ಮನೆ ದೇವರುಗಳು ಮಾಡಿಕೊಂಡು ಇವತ್ತು ಅಲಿತಿದ್ದಾರೆ. ಟಿ ವಿ ವಿಕ್ರಮದ ಸಮಸ್ತ ವೀಕ್ಷಕರಿಗೆ ಟ್ಯಾಕ್ಸಿವಾಲ ನರಸಿಂಹಮೂರ್ತಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಸಮಾಜದಲ್ಲಿ ಈ ನಿಯೋ ಗಾಂಧಿಗಳು ಹೆಂಗೆ ಗಾಂಧಿಗಳಾದರು ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ಜನರಿಗೆ ಕಾಡ್ತಾ ಇದೆ. ಈ ಗಾಂಧಿಗಳು ಮಹಾತ್ಮ ಗಾಂಧಿಯವರ ಕುಟುಂಬನ ಅಥವಾ ನೆಹರು ಕುಟುಂಬನ, ಈ ಗಾಂಧಿಗಳಿಗೆ ಗಾಂಧಿ ಅನ್ನೋ ಹೆಸರು ಹೆಂಗೆ ಬಂತು ಅನ್ನೋ ಸಾಕಷ್ಟು ಪ್ರಶ್ನೆಗಳು ಸಮಾಜದಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಉತ್ತರ ಸಿಗದೆ ಹಾಗೆ ಉಳಿದಿದೆ. ಇವತ್ತೊಂದು ಸಣ್ಣ ಪ್ರಯತ್ನ, ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ನೋಡಿ, ನಾವು ಇಂದಿರಾ ಗಾಂಧಿ ಅಂದ ತಕ್ಷಣ ನಮ್ಗೆ ನೆನಪಾಗೋದು ನೆಹರು. ಹೌದು, ಜವಾಹರ್ಲಾಲ್ ನೆಹರೂರವ್ರು ನೆನಪಾಗ್ತಾರೆ. ಆದರೆ ನಮ್ಗೆ ಇಂದಿರಾ ಗಾಂಧಿ ಅಂದ ತಕ್ಷಣ ನಮ್ಗೆ ನೆನಪಾಗಬೇಕಾಗಿದ್ದಿದ್ದು ಇಂದಿರಾ ಗಾಂಧಿಯವರ ಗಂಡ ಫಿರೋಜ್ ಗಾಂಧಿ. ಆದರೆ ಇವತ್ತು ನಾವು ಬರೀ ನೆಹರು ನೆಹರು ಅಂತಲೇ ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ. ನೆಹರುಗೂ ಕೂಡ ಅದೇ ಬೇಕಿದ್ದಿದ್ದು. ನೆಹರು ಯಾವತ್ತೂ ಫಿರೋಜ್ ಗಾಂಧಿ ಅವ್ರನ್ನ ಒಪ್ಕೊಂಡಿರಲಿಲ್ಲ. ಏನಕ್ಕೆ ಅಂದರೆ ಫಿರೋಜ್ ಗಾಂಧಿ ಇಂದಿರಾ ಗಾಂಧಿಯವ್ರನ್ನ ಪ್ರೀತಿಸಿ ಮದುವೆ ಆಗಿದ್ದು. ನೆಹರು ವಿರೋಧ ಇತ್ತು. ಫಿರೋಜ್ ಗಾಂಧಿ ಅವರ ಹೆಸರನ್ನು ಸಮಾಜದಲ್ಲಿ ಅಜ್ಞಾತವಾಗಿ ಉಳಿಯೋದಕ್ಕೆ ಏನು ಬೇಕೋ ಎಲ್ಲ ವ್ಯವಸ್ಥೆಗಳನ್ನ ನೆಹರು ಮಾಡಿದ್ರು. ಫಿರೋಜ್ ಗಾಂಧಿಯವರು ಬದುಕಿರೋ ಅಷ್ಟು ದಿವಸ ಅವ್ರ ಕುಟುಂಬ ನೆಮ್ಮದಿಯಾಗಿರೋದಕ್ಕೆ ನೆಹರು ಬಿಡಲೇ ಇಲ್ಲ. ಇದು ಒಂದು ವಿಚಾರ. ಆದರೆ ಈಗ ಫಿರೋಜ್ ಗಾಂಧಿಯವರ ಮೂಲ ಹೆಸರು ವೀಕ್ಷಕರೇ ಫಿರೋಜ್ ಗಾಂಧಿ. ನೀವು ಕೇಳ್ಬೋದು, ಈ ಫಿರೋಜ್ ಗಾಂಧಿ ಇಸ್ಲಾಂಗೆ ಸೇರಿದವರ ಅಥವಾ ಗಾಂಧಿ ಕುಟುಂಬಕ್ಕೆ ಸೇರಿದವರ ಅಂತ. ಖಂಡಿತ ಇಲ್ಲ ವೀಕ್ಷಕರೇ. ಇವರು ಇಸ್ಲಾಂಗೆ ಸೇರಿದವರು ಅಲ್ಲ, ಮತ್ತು ಮಹಾತ್ಮ ಗಾಂಧಿಯವ್ರ ಕುಟುಂಬಕ್ಕೂ ಸೇರಿದವರು ಅಲ್ಲ. ಇವರು ಮೂಲತಃ ಪಾರ್ಸಿಗಳು ವೀಕ್ಷಕರೇ, ಪಾರ್ಸಿಗಳು. ಇವರು ಜೊರಾಸ್ಟ್ರಿಯನ್ ರಾಷ್ಟ್ರದಿಂದ ಬಂದಿದ್ದು. ನಾವು ಜಗತ್ತಿನ ಇತಿಹಾಸ ನೋಡುವಾಗ ನಮ್ಗೆ ಅರ್ಥ ಆಗುತ್ತೆ, ಜಗತ್ತಿನ ಮೇಲೆ ಇಸ್ಲಾಮಿಕ್ ದಾಳಿಯಿಂದ ಈ ಜಗತ್ತಲ್ಲಿ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ನಾಗರಿಕತೆಗಳು ಅವಶೇಷಗಳಿಲ್ಲದೆ ಹೊರಟೋಗ್ಬಿಟ್ಟಿದೆ ಈ ಜಗತ್ತಲ್ಲಿ. ಅಷ್ಟರ ಮಟ್ಟಿಗೆ ಇಸ್ಲಾಮಿಕ್ ದಾಳಿಗಳಾಗಿದೆ ಜಗತ್ತಲ್ಲಿ. ಆ ದಾಳಿಗಳ ಫಲವಾಗಿ ಈ ಮೂವತ್ತು ಮೂವತ್ತೈದು ನಾಗರಿಕತೆಗಳು ನಶಿಸಿ ಹೋದವಲ್ಲ, ಹಾಗೆ ನಶಿಸಿ ಹೋದ ನಾಗರಿಕತೆಗಳಲ್ಲಿ ಹರಿದು ಹಂಚಿ ಹೋದ ಜನ ಬೇರೆ ದೇಶದ ಪ್ರಪಂಚದ ಮೂಲ ಮೂಲೆಗಳಲ್ಲಿ ಹೋಗಿ ತಮ್ಮ ಬದುಕನ್ನು ಕಟ್ಕೊಂಡ್ರು. ಹಾಗೆಯೇ ಪಾರ್ಸಿ ಜೊರಾಷ್ಟ್ರದಿಂದ ಬಂದಂತಹ ಒಂದು ಕಮ್ಯುನಿಟಿ ಈ ಪಾರ್ಸಿಗಳು. ವೀಕ್ಷಕರೇ, ಈ ಪಾರ್ಸಿಗಳು ಭಾರತವನ್ನು ಭಾರತೀಯರಿಗಿಂತ ಹೆಚ್ಚಾಗಿ ಪ್ರೀತಿಸುವಂಥ ಜನ, ಭಾರತೀಯರಿಗಿಂತ ಹೆಚ್ಚಾಗಿ ಭಾರತೀಯರಾದಂಥವರು ಈ ಪಾರ್ಸಿಗಳು. ಈ ಪಾರ್ಸಿಗಳ ಕೊಡುಗೆ ಭಾರತಕ್ಕೆ ಅಪಾರವಾಗಿದೆ. ನಿಮಗೆ ಗೊತ್ತು, ಭಾರತದ ಅಣುಪಿತಾಮಹ ಓಮಿ ಜಹಾಂಗೀರ್ ಬಾಬಾ, ಆಮೇಲೆ ನಮ್ಮ ಟಾಟಾ ಸಮೂಹ ಸಂಸ್ಥೆಗಳ ಒಡೆಯರಾಗಿರ್ತಕ್ಕಂಥ ರತ್ ರತನ್ ಟಾಟಾ, ಆಮೇಲೆ ನಮ್ಮ ಸೇನೆಯ ಮಹಾದಂಡನಾಯಕರಾಗಿದ್ದಂತಹ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ, ಇವರೆಲ್ಲನೂ ಕೂಡ ಪಾರ್ಸಿಗಳೇ ಸ್ನೇಹಿತರೆ. ವೀಕ್ಷಕರೇ, ಇವರೆಲ್ಲ ಪಾರ್ಸಿಗಳೇ. ಅದಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತು ನಾವೇನು ಬಿಸ್ಕೆಟ್ ತಿಂತಾ ಇದ್ದೀವಲ್ವ, ಯಾವ ಬಿಸ್ಕೆಟ್ ಹೇಳಿ? ಬ್ರಿಟಾನಿಯಾ ಬಿಸ್ಕೆಟ್ಟು ಬ್ರೆಡ್ಡು. ವೀಕ್ಷಕರೇ, ಇದು ಕೂಡ ಪಾರ್ಸಿಗಳದೆ ಪಾರ್ಸಿಗಳದೆ. ಈ ಬ್ರಿಟಾನಿಯಾ ಸಂಸ್ಥೆಯ ಸ್ಥಾಪಕರು ಯಾರು ಗೊತ್ತಾ? ಈ ದೇಶನ ಒಡೆದು ಎರಡು ತುಂಡು ಮಾಡಿದ್ನಲ್ಲ ಮೊಹಮ್ಮದ್ ಅಲಿ ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನನ ಮಗಳದೇ ಇದು. ನೀವು ಕೇಳ್ಬೋದು ನನ್ನನ್ನು, ಹಾಗಾದರೆ ಮೊಹಮ್ಮದ್ ಅಲಿ ಜಿನ್ನಾ ಪಾರ್ಸಿನ ಅಂತ. ಖಂಡಿತ ಮೊಹಮ್ಮದ್ ಅಲಿ ಜಿನ್ನಾ ಪಾರ್ಸಿ ಅಲ್ಲ, ಆದರೆ ಮಗಳು ಪಾರ್ಸಿ. ಅದು ಬೇರೆನೇ ವಿಚಾರ, ಅದು ಹಿಂದೆ ಹೇಳ್ತೀನಿ. ಬ್ರಿಟಾನಿಯಾ ಕಂಪನಿ ಕೂಡ ಪಾರ್ಸಿಗಳದ್ದೇ. ಹೀಗೆ ಈ ದೇಶಕ್ಕೆ ಅಪಾರವಾದ ಕೊಡುಗೆಗಳನ್ನ ಪಾರ್ಸಿಗಳು ಕೊಟ್ಟಿದ್ದಾರೆ. ಮತ್ತು ನಾನು ಹೇಳ್ದಂಗೆ ಭಾರತೀಯರಿಗಿಂತ ಹೆಚ್ಚಿಗೆ ಭಾರತನ ಪ್ರೀತಿಸ್ತಾ ಇರೋದು ಪಾರ್ಸಿಗಳು. ಇಂಥ ಒಂದು ಸಮುದಾಯದಿಂದ ಬಂದ ಫಿರೋಜ್ ಗಾಂಧಿ, ಫಿರೋಜ್ ಗಾಂಧಿ ಇಂದಿರಾ ಗಾಂಧಿ ಅವರ ಗಂಡ. ವೀಕ್ಷಕರೇ, ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಫಿರೋಜ್ ಗಾಂಧಿ ಅವರು ಮುಂಬೈಯಲ್ಲಿ ಜನಿಸ್ತಾರೆ. ಅದಾದಮೇಲೆ ಅವರು ಉತ್ತರ ಪ್ರದೇಶಕ್ಕೆ ಹೋಗ್ತಾರೆ. ಉತ್ತರ ಪ್ರದೇಶದಲ್ಲಿ ಇರೋವಾಗಲೇ ಅವರು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಇಳಿತಾರೆ ಗಾಂಧಿ ಜೊತೆಯಲ್ಲಿ. ಹೀಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವರು ಹೋರಾಟ ಮಾಡುವಾಗಲೇ ಕಮಲಾ ನೆಹರು ಅವರ ಪರಿಚಯ ಆಗುತ್ತೆ. ವೀಕ್ಷಕರೇ, ಕಮಲಾ ನೆಹರು ಅವರ ಪರಿಚಯ ಫಿರೋಜ್ ಗಾಂಧಿ ಅವ್ರಿಗಾಗತ್ತೆ. ಕಮಲಾ ನೆಹರೂರವರ ಪರಿಚಯ ಫಿರೋಜ್ ಗಾಂಧಿಗೆ ಆದಮೇಲೆ ಇಂದಿರಾ ಗಾಂಧಿ ಅವರು ಕೂಡ ಸಂಪರ್ಕಕ್ಕೆ ಬರ್ತಾರೆ. ಇಬ್ಬರಿಗೂ ಸ್ನೇಹ ಆಗುತ್ತೆ. ಹೋಗ್ತಾ ಹೋಗ್ತಾ ಅದು ಪ್ರೀತಿಗೆ ತಿರುಗುತ್ತೆ. ಆದರೆ ಈ ಪ್ರೀತಿನ ಬ್ರಾಹ್ಮಣ ಸಮುದಾಯದಿಂದ ಬಂದಂತಹ ನೆಹರು ಕುಟುಂಬ ಒಪ್ಕೊಳ್ಳೋದಿಲ್ಲ, ತಿರಸ್ಕಾರ ಮಾಡ್ತಾರೆ. ಆದರೆ ಫಿರೋಜ್ ಗಾಂಧಿಯವರು ಕಮಲಾ ನೆಹರು ಅವರಿಗೆ ತುಂಬ ಆಪ್ತ ಗೆಳೆಯನಾಗಿರ್ತಾರೆ. ಏನಕ್ಕೆ ಅಂದರೆ ಕಮಲಾ ನೆಹರೂರವರು ತುಂಬ ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಾರೆ. ಏನಕ್ಕೆ ಅಂದರೆ ನೆಹರೂರವರು ಸ್ವಾತಂತ್ರ್ಯ ಸಂಗ್ರಾಮ, ಪಕ್ಷದ ಚಟುವಟಿಕೆಗಳು, ಅದ್ರ ಜೊತೆಗೆ ಅವರಿಗೆ ಅಸಂಖ್ಯಾತ ಸ್ನೇಹಿತೆಯರು, ನಿಮ್ಗೆ ಗೊತ್ತಿದೆ ಸ್ನೇಹಿತೆಯರು, ಅಸಂಖ್ಯಾತ ಸ್ನೇಹಿತೆಯರು ನೆಹರೂರವರಿಗೆ. ಅವರು ಸ್ವದೇಶಿಗಳು ಅವರು, ವಿದೇಶಿಗಳು ಹೌದು. ಹೀಗಿರುವಾಗ ಕಮಲಾ ನೆಹರು ಅವರು ಒಂಟಿಯಾಗಿರ್ತಾರೆ. ಆ ಒಂಟಿ ಆಗಿರೋ ಸಮಯದಲ್ಲಿ ಫಿರೋಜ್ ಗಾಂಧಿ ಅವರ ಒಂದು ಒಳ್ಳೆಯ ಸ್ನೇಹ ಸಿಗುತ್ತೆ. ಕಾಲಾನಂತರದಲ್ಲಿ ಕಮಲಾ ನೆಹರೂರವರು ಅನಾರೋಗ್ಯ ಪೀಡಿತರಾಗ್ತಾರೆ. ವೀಕ್ಷಕರೇ, ಒಂದು ನೆನ್ಪಿಟ್ಕೊಳ್ಳಿ, ಕಮಲಾ ನೆಹರೂರವರು ತೀವ್ರವಾಗಿ ಅನಾರೋಗ್ಯಕ್ಕೆ ಪೀಡಿತರಾಗಿದ್ದಾಗಲೂ ಕೂಡ ಅವರ ಜೊತೆಯಲ್ಲಿ ಗಟ್ಟಿಯಾಗಿ ಅವರ ಸೇವೆಯನ್ನು ಮಾಡ್ಕೊಂಡು ನಿಂತ್ಕೊಳ್ಳೋದು ಫಿರೋಜ್ ಗಾಂಧಿ. ಅವರ ಕಾಲಾನಂತರದಲ್ಲಿ ಫಿರೋಜ್ ಗಾಂಧಿ ಹಾಗೂ ಇಂದಿರಾ ಗಾಂಧಿಯವರ ಪ್ರೀತಿ ಇನ್ನೂ ಗಟ್ಟಿಯಾಗುತ್ತೆ. ಇದು ನೆಹರೂರವ್ರಿಗೂ ಗೊತ್ತಾಗುತ್ತೆ. ನೆಹರೂರವರು ತೀವ್ರ ವಿರೋಧ ಮಾಡ್ತಾರೆ. ಈ ವಿಚಾರನ ಮಹಾತ್ಮ ಗಾಂಧಿಯವರ ಹತ್ರ ನೆಹರೂರವರು ತೊಗೊಂಡು ಹೋಗ್ತಾರೆ. ಇಂದಿರಾ ಗಾಂಧಿ ಅವರನ್ನು ಒಪ್ಸೋದಕ್ಕೆ ಗಾಂಧಿಯವರು ಕೂಡ ಪ್ರಯತ್ನ ಮಾಡ್ತಾರೆ. ಆದರೆ ಚಿಕ್ಕಂದಿನಿಂದಲೂ ಕೂಡ ಇಂದಿರಾ ಗಾಂಧಿಯವರಿಗೆ ಒಂದು ರೆಬಿಲಿಯನ್ ಆ್ಯಟಿಟ್ಯೂಡ್ ಇತ್ತು. ಹಾಗಾಗಿ ಅವರು ಗಾಂಧೀಜಿಯವ್ರ ಮಾತನ್ನು ಕೂಡ ಕೇಳಲ್ಲ, ಧಿಕ್ಕರಿಸ್ತಾರೆ. ಕೊನೆಗೆ ಗಾಂಧೀಜಿಯವರು ನೆಹರು ಅವ್ರನ್ನೇ ಮದುವೆಗೆ ಒಪ್ಪಿಸಿ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಅವ್ರ ಮದುವೆ ಆಗುತ್ತೆ. ವೀಕ್ಷಕರೇ, ಇಲ್ಲಿ ಏನಾಗುತ್ತೆ, ಮದುವೆ ಆದಮೇಲೂ ಕೂಡ ಇಲ್ಲೊಂದು ಸಮಸ್ಯೆ ಆಗುತ್ತೆ. ನೆಹರು ಯಾವತ್ತೂ ಕೂಡ ತನ್ನ ಮಗಳ ಸಂಸಾರನ ನೆಮ್ಮದಿಯಾಗಿರೋಕ್ಕೆ ಬಿಡೋದೇ ಇಲ್ಲ. ಏನಕ್ಕೆ ಅಂದರೆ ನೆಹರೂಗೆ ಫಿರೋಜ್ ಗಾಂಧಿ ಅವರನ್ನು ಮದುವೆ ಆಗೋದು ಇಂದಿರಾ ಗಾಂಧಿ ಇಷ್ಟ ಇರಲಿಲ್ಲ. ಆ ಕಾರಣಕ್ಕೆ ಅವರಾದಷ್ಟು ಆ ಮದುವೆನ ವಿರೋಧ ಮಾಡ್ತಾರೆ. ಮದುವೆ ಆದಮೇಲೂ ಕೂಡ ತನ್ನ ಮಗಳ ಸಂಸಾರದಲ್ಲಿ ಉಳಿ ಹಿಂಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸಗಳನ್ನು ಮಾಡ್ತಾರೆ. ತದನಂತರ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ಸ್ವಾತಂತ್ರ್ಯ ಬಂದಮೇಲೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಎಲೆಕ್ಷನ್ಗಳಾಗ್ತವೆ. ಎಲೆಕ್ಷನ್ ಆದಾಗ ಮೊದಲನೇ ಎಲೆಕ್ಷನ್ನಲ್ಲಿ ಫಿರೋಜ್ ಗಾಂಧಿ ಅವರು ಈಗಿನ ರಾಯ್ಬರೇಲಿಯಿಂದ ಅವರು ಎಲೆಕ್ಷನ್ ನಿಂತಾರೆ, ಅಲ್ಲಿಂದ ಗೆಲ್ತಾರೆ. ಗೆದ್ದು ಅವರು ದೆಹಲಿಗೆ ಶಿಫ್ಟ್ ಆಗ್ತಾರೆ. ಉತ್ತರ ಪ್ರದೇಶದಿಂದ ದೆಹಲಿಗೆ ಶಿಫ್ಟ್ ಆಗ್ತಾರೆ. ದೆಹಲಿಗೆ ಶಿಫ್ಟ್ ಆದಮೇಲೆ ನೋಡಿ ಅಲ್ಲಿ ಇನ್ನೊಂದು ಥರದ ಬೆಳವಣಿಗೆಗಳು ಸ್ಟಾರ್ಟ್ ಆಗುತ್ತೆ. ಇಂದಿರಾ ಗಾಂಧಿಯವರು ತನ್ನ ಹೆಚ್ಚಿನ ಸಮಯನ ತನ್ನ ತಂದೆ ಜೊತೆ ಕಳೆಯೋಕ್ಕೆ ಶುರು ಮಾಡ್ತಾರೆ. ಅಲ್ಲೂ ಕೂಡ ತನ್ನ ಗಂಡ ಫಿರೋಜ್ ಗಾಂಧಿ ಮತ್ತು ಇಂದಿರಾ ಗಾಂಧಿ ಮಧ್ಯೆ ತುಂಬ ಅಂತರ ಬೆಳೆಯೋಕ್ಕೆ ಶುರುವಾಗುತ್ತೆ. ಏನು ನೆಹರೂರವರು ಬಯಸಿದ್ರಲ್ಲ, ಅವ್ರು ಬಯಸ್ದಂಗೆ ಅಲ್ಲಿ ಅಂತರ ಶುರುವಾಗುತ್ತೆ. ಅವರು ದೂರ ದೂರನೇ ಇರ್ತಾರೆ. ಈ ಎಲ್ಲ ಕಾರಣಗಳಿಂದ ಕುಟುಂಬ ಅಷ್ಟು ಏನು ಚೆನ್ನಾಗಿರಲ್ಲ, ಅವ್ರದ್ದು ದೂರ ದೂರನೇ ಇರ್ತಾರೆ. ವೀಕ್ಷಕರೇ, ನಾವು ಇಲ್ಲಿ ಒಂದು ಯೋಚನೆ ಮಾಡಬೇಕಾಗಿರೋದು ಏನು ಗೊತ್ತಾ? ನೋಡಿ, ಫಿರೋಜ್ ಗಾಂಧಿ ಗಾಂಧಿ ಆಗಿದ್ದು ಹೆಂಗೆ ಅಂದರೆ, ಫಿರೋಜ್ ಗಾಂಧಿ ಮೂಲತಃ ಪಾರ್ಸಿಗಳವರು. ಈ ದೇಶನ ನಾನು ಆಗಲೇ ಹೇಳ್ದಂಗೆ ಭಾರತೀಯರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಕ್ಕಂಥ ಜನ ಅವರು. ಅವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲೇ ಇಪ್ಪತ್ತು ಇಪ್ಪತ್ತೈದರಲ್ಲೇ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬರ್ತಾರೆ. ಗಾಂಧಿಯಿಂದ ಪ್ರೇರಣೆ ಆಗ್ತಾರೆ ಅವರು. ಆ ಕಾರಣಕ್ಕೋಸ್ಕರ ಅವ್ರದ್ದು ಏನು ಈ ಫಿರೋಜ್ ಗ್ಯಾಂಡಿ ಅಂತ ಇದೆಯಲ್ವಾ, ಆ ಗ್ಯಾಂಡಿ ಅನ್ನೋ ಹೆಸರನ್ನು ಅವರು ಗಾಂಧಿ ಅಂತ ಮಾಡ್ಕೊಳ್ತಾರೆ. ವೀಕ್ಷಕರೇ, ನಾವಿಲ್ಲೊಂದು ಯೋಚನೆ ಮಾಡಬೇಕು ನೋಡಿ. ಫಿರೋಜ್ ಗ್ಯಾಂಡಿ ಗಾಂಧಿನ ಮಾಡ್ಕೊಂಡಿದ್ದು ಯಾವುದೇ ರಾಜಕೀಯ ಲಾಭಕ್ಕಲ್ಲ, ಕೇವಲ ಗಾಂಧಿಯವರ ಮೇಲೆ ಇದ್ದ ಅಭಿಮಾನಕ್ಕೋಸ್ಕರ ತನ್ನ ಹೆಸರಿನ ಕೊನೆಯ ಎರಡು ಅಕ್ಷರಗಳನ್ನು ಗ್ಯಾಂಡಿ ಬದಲು ಅವರು ಗಾಂಧಿ ಮಾಡ್ಕೊಳ್ತಾರೆ. ಈ ಕಾರಣಕ್ಕೆ ಫಿರೋಜ್ ಗ್ಯಾಂಡಿ ಗಾಂಧಿ ಆಗಿದ್ದು. ಆದರೆ ವೀಕ್ಷಕರೇ, rajiv gandhi, ಸಂಜಯ್ ಗಾಂಧಿ, ಇಂದಿರಾ ಗಾಂಧಿ, rahul Gandhi, ಈ ಎಲ್ಲ ಗಾಂಧಿಗಳ ಮಧ್ಯೆ ಒಬ್ಬ ಗಾಂಧಿ ನಿಗೂಢವಾಗಿ, ಅಜ್ಞಾತವಾಗಿ ಇವತ್ತೂ ಕೂಡ ಈ ದೇಶದಲ್ಲಿ ಎಷ್ಟೋ ಜನರಿಗೆ ಫಿರೋಜ್ ಗಾಂಧಿ ಅವರ ಹೆಸರು ಗೊತ್ತೇ ಇಲ್ಲ ವೀಕ್ಷಕರೇ. ಇದಕ್ಕೆ ಮೂಲ ಕಾರಣ ಏನು ಗೊತ್ತಾ? ನೆಹರು ತನ್ನ ಅಳಿಯನ ಹೆಸರು ಸಮಾಜದಲ್ಲಿ ದೊಡ್ಡ ಮಟ್ಟದಲ್ಲಿ ಆಗದೇ ಇರೋ ಥರ ನೋಡಿಕೊಂಡ್ರು. ಮತ್ತು ವೀಕ್ಷಕರೇ, ಈ ಫಿರೋಜ್ ಗಾಂಧಿ ಇದೆಯಲ್ಲ, ತುಂಬ ಸ್ವಾಭಿಮಾನಿ ಮನುಷ್ಯ. ತನ್ನ ಸ್ವಂತ ಮಾವ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ಅವರು ಯಾವತ್ತೂ ಕೂಡ ಒಂದು ಬಿಡುಗಾಸಿನ ಸಹಾಯನ ಅವ್ರ ಹತ್ರ ತಗೊಂಡಿಲ್ಲ. ವೀಕ್ಷಕರೇ, ನಾನು ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಇದೇ ನೆಹರು ಸರ್ಕಾರದಲ್ಲಿ ಅವರು ಎಂ ಪಿ ಆಗಿದ್ದರೂ ಕೂಡ ಸರ್ಕಾರದ ವಿರುದ್ಧ ಅವರು ತಮ್ಮ ಹೋರಾಟನ ಯಾವತ್ತೂ ನಿಲ್ಲಿಸಿರಲಿಲ್ಲ. ಸ್ವತಂತ್ರ ಭಾರತದ ಮೊಟ್ಟ ಮೊದಲನೆಯ ಭ್ರಷ್ಟಾಚಾರನ ಬಯಲಿಗೆಳೆದಿದ್ದು ಇದೇ ಫಿರೋಜ್ ಗಾಂಧಿ. ಹತ್ತೊಂಬತ್ತು ನೂರ ಐವತ್ತ ನಾಲ್ಕರಲ್ಲಿ ಡಾಲ್ಮಿಯಾ ಹಗರಣ, ನೀವು ಇಷ್ಟಿನಲ್ಲಿ ಆಸಕ್ತಿ ಇರೋರು ಗೊತ್ತಿರುತ್ತೆ ಡಾಲ್ಮಿಯಾ ಹಗರಣ ಅಂದರೆ ಏನು ಅನ್ನೋದು. ಡಾಲ್ಮಿಯಾ ಹಗರಣನ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಕೇವಲ ನಮಗೆ ಸ್ವಾತಂತ್ರ್ಯ ಬಂದು ಖಾಲಿ ಎರಡೇ ಎರಡು ವರ್ಷದಲ್ಲಿ ಡಾಲ್ಮಿಯಾ ಹಗರಣನ ಸಂಸತ್ನಲ್ಲಿ ಹೊರಗಡೆ ತೆಗೆದು ಅದಕ್ಕೆ ದಾಖಲೆಗಳನ್ನು ಕೊಟ್ಟು ರಾಮಕೃಷ್ಣ ಡಾಲ್ಮಿಯಾ ಅವರಿಗೆ ಎರಡು ವರ್ಷಗಳ ಕಾಲ ಶಿಕ್ಷೆ ಆಗೋ ಹಾಗೆ ಮಾಡಿದ್ದು ಇದೇ ಫಿರೋಜ್ ಗಾಂಧಿ. ವೀಕ್ಷಕರೇ, ನೆನ್ಪಿಟ್ಕೊಳ್ಳಿ, ಫಿರೋಜ್ ಗಾಂಧಿ ಬೇರೆ ಪಕ್ಷದಲ್ಲಿ ಇರಲಿಲ್ಲ, Congress ಲ್ಲೇ ಇದ್ದರು. ನೆಹರು ಸಂಪುಟದ ಒಬ್ಬ ಮಂತ್ರಿಯ ಹಗರಣವನ್ನು ಬಯಲಿಗೆಳೆದು ಎರಡು ವರ್ಷ ಅವರಿಗೆ ಶಿಕ್ಷಣ ಕೊಡಿಸಿದ್ದು ಇದೇ ಫಿರೋಜ್ ಗಾಂಧಿ. ಸತತವಾಗಿ ಎರಡು ಚುನಾವಣೆಯಲ್ಲಿ ಗೆದ್ದು ಹತ್ತು ವರ್ಷ ಎಂ ಪಿ ಆಗಿದ್ದು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಅವರು ಹಾರ್ಟ್ ಅಟ್ಯಾಕ್ ಸತ್ತೋಗ್ತಾರೆ. ಹೌದು ವೀಕ್ಷಕರೇ, ಉತ್ತಮ ಸಂಸದೀಯ ಪಟುವಾಗಿ ಅವರು ಕಾರ್ಯನಿರ್ವಹಿಸುತ್ತಾರೆ. ಅವರು ಬದುಕಿರೋ ಅಷ್ಟು ದಿವಸ ಸ್ನೇಹಿತರೆ, ಭ್ರಷ್ಟಾಚಾರದ ವಿರುದ್ಧ ಆವಾಗಿನ ನೆಹರು ಸರ್ಕಾರದ ವಿರುದ್ಧ ಅವರು ಯಾವತ್ತೂ ಹೋರಾಟ ನಿಲ್ಲಿಸೇ ಇರಲಿಲ್ಲ. ಹೌದು ವೀಕ್ಷಕರೇ, ಭ್ರಷ್ಟಾಚಾರದ ವಿರುದ್ಧ ಗ್ಯಾಂಡಿಯವರು, ಫಿರೋಜ್ ಗಾಂಧಿಯವರು ಹೋರಾಟ ಮಾಡಿದ್ರು. ಆದರೆ ಒಂದು ದುರಂತ ವೀಕ್ಷಕರೇ, ಇವತ್ತು ಅದೇ ಫಿರೋಜ್ ಗಾಂಧಿಯ ವಂಶಸ್ಥರು ಏನಿದ್ದಾರೆ ಇವತ್ತು, rahul Gandhi, sonia gandhi, ಪ್ರಿಯಾಂಕಾ ಗಾಂಧಿ, ದುರದೃಷ್ಟವಶ ಭ್ರಷ್ಟಾಚಾರನೇ ತಮ್ಮ ಮನೆ ದೇವರುಗಳು ಮಾಡಿಕೊಂಡು ಇವತ್ತು ಅಲಿತಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ಸಂಕ್ಷಿಪ್ತವಾದ ವಿಚಾರ. ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸ್ತೀರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.